ಕನಸು ಕಟ್ಕೊಂಡು ಎಲ್ಲೆಲ್ಲೋ ಸಾಲ ಮಾಡಿ ಒಬ್ಬ ಓನರ್ ಗಾಡಿ ಮಾಡಿರ್ತಾನೆ.
ಅಂತ BS6 ಗಾಡಿಗಳು ಮೇಂಟೆನೆನ್ಸ್ ಬಂದೇ ಬರ್ತಾವೆ ಅವರು, ಯಾಕಂದ್ರೆ ಲಾಂಗ್ ಓಡಾಡ್ತಾವಲ್ಲ.
ಡ್ರೈವರ್
ಹಂಗಾಗಿ
ಇದೇ ಜಾಗದಾಗ ಇಲ್ಲಿ ಏನು ಕಾಣ್ಬೋದು, ಇದೇ ಗಾಡಿಯಾಗ ಅದು ಹಾಕಿದ್ದು.
ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಬಿ ಸೇಫ್, ಸೇಫ್ ಡ್ರೈವಿಂಗ್ ಮಾಡಿರಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೆ ಸ್ವಾಗತ. ಇವತ್ತು ನಾವಿರೋದು ಅಹಮದಾಬಾದ್ ಮೋರಿಯಾ ನಿರ್ಮಾ ಲಿಮಿಟೆಡ್ ನಿರ್ಮಾ ಫ್ಯಾಕ್ಟ್ರಿ ಒಳಗಡೆ ಇದೀವಿ. ಲಾಸ್ಟ್ ವಿಡಿಯೋದಾಗ ಆಯ್ತು, ಮತ್ತು ಮೊದಲಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ನಿರ್ಮಾ ಫ್ಯಾಕ್ಟ್ರಿ ಇದು ವಿಡಿಯೋ ಐತಿ, ಬಟ್ ಅದು ಇಲ್ಲಿದಲ್ಲ, ಅದು ವಡೋದರ ಹತ್ರ ಇರೋ ಫ್ಯಾಕ್ಟ್ರಿ ಅದು. ಮಂಜೇಶ್ವರ ಹತ್ರ ಐತದ. ಅದೊಂದು ಫ್ಯಾಕ್ಟ್ರಿ ಬೇರೆ, ಇದು ಒಂದು ಮೋರಿಯಾ ಅಂತೇಳಿದ್ದು ಊರ ಹೆಸ್ರು. ನಮ್ಮ ಗಾಡಿ ಸಿಕ್ಕಾಪಟ್ಟೆ ಇದು ಫ್ಯಾಕ್ಟ್ರಿನೂ ದೊಡ್ಡದೈತಿ. ನಮ್ಮ ಗಾಡಿಯಲ್ಲಿ ಒಳಗಡೆ ಗಾಡಿ ಹಾಕಿ ಬಂದೀವಿ ಪೌಡ್ರ್ ತುಂಬಾಕ. ಒಂದು ಗಾಡಿ ಐತಿ, ಅದಾದ್ಮೇಲೆ ನಮ್ಮ ಗಾಡಿಗೆ ಒಂದು 15 ಟನ್ ಪೌಡ್ರ್. ಈ ಟೋಟಲ್ ನಮಗಿರೋದು 28 ಟನ್ ಮಾಲ್, ಅದರ ಬಾಡಿಗೆ 30 ಟನ್ನಿಂದ ಕೊಡಾಕತ್ತಾರ. ಇಲ್ಲಿಂದ ನಾವು ತುಂಬಾಕ ಬಂದಿದ್ದು ಹಾವೇರಿಗೆ. ಹಾವೇರಿಗೆ ತುಂಬಾಕತ್ತೀವಿ. ಪೌಡ್ರ್ ತುಂಬಿಕೊಂಡು ಅದ್ರ ಹಿಂದೆ ಸ್ವಲ್ಪ ಸಾಮಾನು ತುಂಬ್ಕೊಂಡು ಬಿಡ್ಬೇಕು. ನಮ್ಮದು ಸ್ಟಾರ್ಟ್ ಆಗೋದು ಎಷ್ಟೊತ್ತಿಗೆ ಅಂದ್ರೆ ಇವತ್ತು 4 ಗಂಟೆ ಖಾಲಿ ಐತೆ ಗಾಡಿ. ಮತ್ತು ಈಗ ಲೋಡಿಂಗ್ ಮೊದಲು ಸೆಟ್ ಮಾಡಿ ಇಟ್ಟಿದ್ದೆ, ಹಂಗಾಗಿ ಬಂದಿನ ಫ್ಯಾಕ್ಟ್ರಿಗೆ. ಈಗ ನಾವು ಇಲ್ಲಿ ಮೇನ್ ಗೇಟಿಗೆ ಹೊಂಟೀವಿ. ಯಾಕಪ್ಪ ಅಂದ್ರೆ ಅಲ್ಲಿ ಒಳಗೆ ಲೇಬರು ಕ್ಯಾಶ್ ಅನ್ನ ಕೇಳ್ತಾರೆ, ಫೋನ್ಪೇ ನಡೆಯಲ್ಲ. ಅದಕ್ಕೆ ಇಲ್ಲಿ ಗೇಟ್ನ್ಯಾಗ ATM ಐತೆ, ಗೇಟಿಗೆ ಹೋಗಿ ATMದಾಗ ಅಮೌಂಟ್ ತೊಗೊಂಡು ಹೊಳ್ಳಿ ಗಾಡಿ ಕಡೆ ಹೋಗೋಣ. ATM ಬಂದು ಅಮೌಂಟ್ ತೊಗೊಂಡು ಟೈಮ್ 6 ಗಂಟೆ 42 ನಿಮಿಷ ನೋಡ್ಬೋದು. 1 ಗಂಟೆನ 1.5 ಗಂಟೆ ಮೇಲೆ ಆಯ್ತು ನಾವು ಬಂದಿಲ್ಲ. ಇದು ಒಂದು 15 ಟನ್ ಪೌಡ್ರ್ ಐತಿ. ಈ ಕಡೆ ಬಂದೀವಿ 4 ನಂಬರ್ಕ. ಇದೊಂದು ಗಾಡಿ ಫುಲ್ ಲೋಡ್ ಇತ್ತು. ಇದೊಂದು ಲೋಡ್ ಆದ್ಮೇಲೆ ನಮ್ದೊಂದು 15 ಟನ್ ಮಾಲ್ ಹಾಕಿ ಆಮೇಲೆ ಬಾಕ್ಸಿಗೆ ಕಳಿಸ್ತಾರೆ ಆ ಕಡೆ. ಇಲ್ಲಾಂದ್ರೆ ಇಷ್ಟೊತ್ತಾಗಲೇ ಲೋಡ್ ಆಗಿರೋದು. ಲೋಡಿಂಗ್ ಇಲ್ಲಿ ಸ್ವಲ್ಪ ಸ್ಲೋ, ಅಲ್ಲಿಕ್ಕಿನ ಇಲ್ಲಿ ಸ್ಲೋ. ಎಲ್ಲಂದ್ರೆ ಮಂಜೇಶ್ವರ ಹತ್ರ ಐತಲ್ಲ ಆ ಫ್ಯಾಕ್ಟ್ರಿಗೆ ಈ ಫ್ಯಾಕ್ಟ್ರಿಗೆ ಲೋಡಿಂಗ್ ಸಿಕ್ಕಾಪಟ್ಟೆ ಸ್ಲೋ ಇಲ್ಲೇ ಲೋಡಿಂಗ್. ಮತ್ತು ಲೇಬರ್ ಅಷ್ಟು ಸರಿ ಇಲ್ಲಪ್ಪ ಇಲ್ಲೇ, ಇಲ್ಲಂದ್ರೂ ಲೇಬರ್ ಸರಿ ಇಲ್ಲ. ಸೊ ಬಂದಾಗ ಒಮ್ಮೆ ಜಗಳ ಆಗತ್ತೆ ಇವ್ರ ಜೊತೆ. ಅಲ್ಲಿ ಲೇಬರ್ ನಾವು ಹೋದಂದ್ರೆ ಸಾಕು, ಕ್ಲೀನಿಂಗ್ ಹಿಡ್ಕೊಂಡು ಎಲ್ಲ ಮಾಡ್ತಾರೆ ಪಾಪ. 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ, ಇಲ್ಲ ಅಂತಿಲ್ಲ ಅಲ್ಲಿ ಅವ್ರಿಗೆ. ಗಾಡಿ ಏನಾರ ಮಳೆಗೆಲ್ಲ ಹಸಿ ಇತ್ತಂದ್ರೆ ತಿಳ್ಕೊರಿ, ಜಲ್ದಿ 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 ಅವ್ರ ಕ್ಲೀನ್ ಮಾಡಿ ಲೋಡ್ ಮಾಡಿ ಹೆಂಗಾಗ್ಬಿಟ್ರು ಅಂದ್ರೆ ಅಲ್ಲಿ ಒಂಥರ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ರೆ ಎಲ್ಲ ಲೇಬರ್ಗಳು. ಅಷ್ಟು ಚೆನ್ನಾಗಿ ಅಲ್ಲಿ ಅವ್ರು ನಮ್ಮ ಜೊತೆ ಹಂಗೆ ನಡ್ಕೊಂತಾರೆ, ನಾವು ಅವ್ರ ಜೊತೆ ಹಂಗೆ ನಡ್ಕೊಂತೀವಿ. ಬಟ್ ಇವರು ಬಿಹಾರದವ್ರು ಅದಾರ, ಕೆಟ್ಟ ಸೊಕ್ಕಿನ ಸುಳೆ ಮಕ್ಕಳು. ತಪ್ಪು ತಿಳ್ಕೊಬೇಡ್ರಿ, ಬಾಯಾಗ ಬಂದ್ಬಿಡ್ತಾವ ಹಂಗೆ. ನಾವು ಉತ್ತರ ಕರ್ನಾಟಕ ಮಂದಿ, ನಮ್ಮ ಬಾಯಾಗ ಅವೆಲ್ಲ ಸಲೀಸಾಗಿ ಬಂದ್ಬಿಡ್ತಾವೆ. ಎಷ್ಟೋ ತಡ್ಕೊಂಡಿರ್ತೀನಿ, ಆದ್ರೂ ಒಂದೊಂದ್ರ ಬಂದ್ಬಿಡ್ತಾವೆ.
ಇವ್ರು ಯಾಕಂದ್ರೆ ಅಲ್ಲಿ ಇವ್ರದ್ದು ಅಷ್ಟೇ ಕೆಲಸ ನೋಡ್ತಾರೆ ಇವ್ರು. ನಮ್ಮ ಗಾಡಿದ ಮುಂದಿಂದ ಏನೂ ವಿಚಾರ ಮಾಡಲ್ಲ. ಬರೀ ಮುಂದೆ ಮಾಲ್ ಹೋಗೋದು ಬಿಡೋದು, ಯಾಕಡೆ ಬೇಕಾದ ಬಾಕ್ಸ್ ಹಿಂದೆ ಕಮ್ಮಿ ಮಾಡಿ ಮುಂದಕ್ಕೆ ಜಾಸ್ತಿ ಮಾಡಿಬಿಟ್ರೆ ನಮಗೆ ದಾರ್ಯಾಗ ತೊಂದರೆ ಆಗುತ್ತೆ.
ಈಗ ಟೈಮ್ 7 ಗಂಟೆ 20 ನಿಮಿಷ. ಈಗ ಲೋಡಿಂಗ್ ಸ್ಟಾರ್ಟ್ ಮಾಡ್ರ. ಇವ್ರ ಜೋಡಿ ಬಂದಾಗ ಮಿದ ಹಣೆ ಬರ ಪೌಡ್ರ್ ತುಂಬಾಕ ಬರಲೇಬಾರ್ದು ಅನಿಸ್ಬಿಡುತ್ತೆ ನಮ್ಗೆ. ಯಾಕಂದ್ರೆ ಪೌಡ್ರ್ 15 ಟನ್ ಪೌಡ್ರ್ ಇರೋದ್ರಿಂದ ಇಲ್ಲಿ ಏನು ಕಿರಿಕಿರಿ ಅಂದ್ರೆ ಅದನ್ನು ತುಳಿದು ಕೊಡಕ್ಕೆ ಮತ್ತೆ 200 ರೂಪಾಯಿ ಅವ್ರಿಗೆ. ಟನ್ನೇಜ್ ಗೀಜ್ ಕೊಟ್ಟು ಮತ್ತು ತುಳಿದು ಕೊಡೋಕೆ 200 ರೂಪಾಯಿ. ಬಂದಾಗ ಒಂದು 10 ನಿಮಿಷ ಬರೀ ಮಾತಾಡಿ ಜಗಳ ಮಾಡಿ ಅದು ಮಾಡಿ ಇದು ಮಾಡಿ ಬರೀ ಇದು ಹಣೆ ಬರ. ಪೌಡ್ರ್ ತುಂಬಲೇ ಭಾಳ ಅನ್ಸ್ಬಿಡ್ತೈತೆ. ಇನ್ನೊಂದು ಹೆಂಗೆ ಬೇಕಂಗೆ ಪೌಡ್ರ್ ಮುಂದೆ ಹೋಗೋದು ಬಿಟ್ರೆ ಹಿಂದ್ಗಡೆ ನಮ್ಗೆ ಮಾಲ್ ಕಮ್ಮಿ ಬಂದ್ಬಿಡ್ತಾ, ಮುಂದ್ಗಡೆ ಹೆಚ್ಚಿಗೆ ಲೋಡೋದ್ರೆ ಗಾಡಿ ಓಡಲ್ಲ, ಅದೊಂದು ಸಮಸ್ಯೆ. ಅದಕ್ಕೆ ಅವ್ರು ಹೇಳಿದಷ್ಟು ಕೊಟ್ಟ ತುಂಬಿಸ್ಲೇಬೇಕು. ಏನು ಮಾಡೋದು? ಈ 15 ಟನ್ ಮಾಲ್ ಎಷ್ಟೊತ್ತಿಗೆ ತುಂಬ್ತಾರೋ. ಇನ್ನೂ ಈ ಕಡೆ ಹೋಗಿ ಮತ್ತೆ ಬಾಕ್ಸ್ ತುಂಬ್ಕೋಬೇಕು. 12 ಟನ್ ಬಾಕ್ಸ್ ಐತಿ, ನಂದು ಇರೋದು 27 ಟನ್ ಮಾಲ್ ಐತಿ ಬರೀ ಇರೋದು ಈ ಸರಿ. ಇದೇನು ನೋಡಾದ್ರೆ ಎಲ್ಲ ನಿರ್ಮಾ ಪೌಡ್ರ್ ಇದೆ. ಈಗೇನು ಕಾಣೋದು ನಿಮಗೆಲ್ಲ 1 ಕೆಜಿದು, ಅರ್ಧ ಕೆಜಿದು, 5 ಕೆಜಿದು ಏನೇನು ಬರ್ತಾವಲ್ಲ ಬೇರೆ ಬೇರೆ ಎಲ್ಲಾನು ಇದು ಪೌಡ್ರ್. ಒಂದೊಂದು ಕೆಜಿ ಇದ್ರ ಮ್ಯಾಗ ಬೇರೆ ಬೇರೆ ಇಟ್ಟಿರ್ತಾರೆ. ರೆಡಿ ಆಗೋದಿಲ್ಲ, ಪ್ರೊಡಕ್ಷನ್ ಎಲ್ಲ ಇಲ್ಲೇ ಒಳಗಡೆನೇ ಆಗೋದು. ನೋಡ್ಬೋದು, ಪ್ರೊಡಕ್ಷನ್ ಈಗಂತೂ ಬಂದೈತಿ, ಟೈಮ್ ಆಗೈತೆ ಅವ್ರದ್ದು. ಈಗ ನೈಟ್ ಪ್ರೊಡಕ್ಷನ್ ಇರಲ್ಲ ಅನ್ಕೊಂತೀನಿ. ಲೋಡ್ ಸ್ಟಾರ್ಟ್ ಆಗೈತೆ. ಅಲ್ಲೊಂದು ಗಾಡಿ ಮಾಡಕತ್ತಾರ, ನಮ್ದೊಂದು ಗಾಡಿ ಮಾಡತ್ತಾರ. ಇಷ್ಟು ಹೈಟ್ ಬರುತ್ತಾ, ಈ ಹೈಟಿಗಾಗೆ ಜಗಳ ನಮ್ಗೆ ಅವ್ರಿಗೆ, ಘಾಟ್ನ ಸಮಸ್ಯೆ ಆಗಬಾರ್ದು ಅಂತೇಳಿ. ಇವ್ರು ಲೇಬರ್ಗಳು ಮಾಡೋ ಆಟಕ್ಕೆ ಕೆಟ್ಟ ಸಿಟ್ಟು ಬಂದ್ಬಿಡುತ್ತೆ. ಇಟ್ಟೋದಕ್ಕೆ ಬರಲಿಲ್ಲ, ಏನ್ರ ಅಡ್ಗೆ ಮಾಡ್ಕೋಬೇಕಂತೇಳಿ ಎಲ್ಲ ಅಡ್ಗೆ ಸಾಮಾನು ತೆಗೆದಿಟ್ಟು ಅಡ್ಗೆ ಮಾಡಕ್ಕೆ ಅಲ್ಲಿ ಗ್ಯಾಸ್ ಆನ್ ಮಾಡಿ ಅನ್ನ ಮಾಡಿಟ್ಟ. ಗಾಡಿ ಹಚ್ಚಂತ ಅಲ್ಲಿ ನಿಂದ್ರಿಸಿ ಅರ್ಧ ತಾಸು ಆತು. ಅದನ್ನ ಸಾಮಾನು ತೆಗೆದ್ನಿ, ಇದನ್ನ ಸಾಮಾನು ತೆಗೆದ ಮಾಡತ್ತಾರ. ಗಾಡಿ ಸ್ಟಾರ್ಟ್ ಆಯ್ತೀನಿ. ಗಾಡಿ ಪಾಯಿಂಟ್ ಸ್ವಲ್ಪ ಗಂಟ್ಲೊಂದು ಸರಿ ಇಲ್ಲ. ಮಜ್ಜಿಗೆ ಸಾಂಬಾರು ಮಾಡೀನಿ. ಮಜ್ಜಿಗೆ ಅಂದ್ರೆ ಜೀವನದಾಗ ಫಸ್ಟ್ ಟೈಮ್ ಸಾಂಬಾರು, ಮಜ್ಜಿಗೆ ಸಾಂಬಾರು ಮಾಡೀನಿ. ಹೆಂಗಾಗತ್ತೆ ಗೊತ್ತಿಲ್ಲ, ಟೇಸ್ಟ್ ಹೆಂಗೋ ಆಗ್ಬೋದು, ಹೊಡಿತದೆ ಬಿಡ್ತೈತೆ ಅಂತ ಗೊತ್ತಾಗ್ಲಿಲ್ಲ. ಅನ್ನ ಮಾಡಿ ಇಟ್ಟಿನಿ ಆಗಲೇ. ಇನ್ನು ಹಿಂದೆ ಲೋಡ್ ಮಾಡತ್ತಾರ ಸ್ವಲ್ಪ, ಇವ್ರು ಲೇಟ್ ಆಯ್ತು. ಕ್ಯಾಂಟೀನ್ ಐತಿ, ಕ್ಯಾಂಟೀನ್ಗೆ ಹೋಗಿದ್ವಿ. ನಮ್ಮ ಟೈಮ್ ಸುಮಾರು ಊಟ ಖಾಲಿ ಆಗೈತಂದ. ಮಜ್ಜಿಗೆ ಪ್ಯಾಕೆಟ್ ಎರಡು ಅದಾವ ಅಂತಂದ. ಮಜ್ಜಿಗೆ ಪ್ಯಾಕೆಟ್ ತೊಗೊಂಬಂದು ಅನ್ನ ಸಾಂಬಾರು ಅನ್ನ ಮಾಡ್ಕೊಂಡ್ವಿ, ಅದನ್ನ ಮಜ್ಜಿಗೆ ಸಾಂಬಾರು ಮಾಡೀವಿ. ನೋಡುನು ಟೇಸ್ಟ್ ಹೆಂಗಿರುತ್ತ, ಹೆಂಗೈತಿ ಟೇಸ್ಟ್ ನೋಡೋಣ ಬರ್ರಿ. ಹೆಂಗಿದ್ರು ತಿನ್ನಲೇಬೇಕು, ನಾ ಮಾಡಿಲ್ಲ, ಟೇಸ್ಟ್ ಆಗೇ ಇರ್ತೈತಿ ನನಗೆ.
ಫೈನಲಿ ಟೈಮ್ ಈಗ 10 ಗಂಟೆ 45 ನಿಮಿಷ. ಗಾಡಿ ಲೋಡ್ ಆಯ್ತು. ಇದೇನು ಸ್ಟ್ಯಾಂಡ್ ಕಾಣತ್ತಲ್ಲ, ಇದು ಎನ್ಸು ಸ್ಟ್ಯಾಂಡ್ ಅಲ್ಲಿ ಗಾಡಿಗೆ ಹಾಕಿ ಇಷ್ಟೊತ್ತಿಗೆ ಎಣ್ಸಿದ್ರು. ನಾ ಇಲ್ಲೊಂದು ಸ್ವಲ್ಪ ಅಮೌಂಟ್ ಕೊಡತ್ತಿದ್ದೆ ಅವ್ರಿಗೆ, ವೀಡಿಯೋ ಮಾಡೋದಾಗಲಿಲ್ಲ. ಈಗ ಹಗ್ಗ ತಡಬಲ್ ಹಾಕ್ಬೇಕು. ನೋಡ್ಬೋದು, ಮುಂದಿನೆಲ್ಲ ಪೌಡ್ರ್ ಬ್ಯಾಗ್, ಹಿಂದೆಲ್ಲ ಸಬ್ಕಾರ್ ಬಾಕ್ಸ್ ಇಟ್ಟಾರ. ಆದ್ರೂ ಜಾಸ್ತಿ ಮುಂದೆ ಲೋಡ್ ಆಯ್ತು, ಏನು ಮಾಡೋಕ್ಕಾಗಲ್ಲ.
ಲೋಡ್ ಮಾಡ್ಕೊಂಡು ಹಗ್ಗ ತಡಪ ಮಾಡ್ಕೊಂಡು ಲೋಡಿಂಗ್ ಪಾಯಿಂಟಿನಿಂದ ಅಸ್ಲಾಲಿ ಚೌಕಿಗೆ ಬಂದೀವಿ ನಾವೀಗ. ಅಸ್ಲಾಲಿ ಚೌಕಿಗೆ ಅಲ್ಲಿಂದ 23 ಕಿಲೋಮೀಟ್ರ್ ಆಗುತ್ತೆ. ಕರೆಕ್ಟ್ ಈಗ ಟೈಮ್ ಆಗೈತಿ 1 ಗಂಟೆ 36 ನಿಮಿಷ. ಇನ್ನು ಅಹಮದಾಬಾದ್ನಾಗ ಅದೀವಿ. ಭಾಳ ಲೇಟ್ ಆಗಿಬಿಡ್ತು. ನಿದ್ದೆ ಬೇರೆ ಬರತೈತಿ, ಸಣ್ಣಗೆ ಬರ್ಬೇಕು. ಡೀಸೆಲ್ ಟ್ಯಾಂಕ್ ಫುಲ್ ಮಾಡ್ಕೊಂಡು ಇಲ್ಲಿಂದ ಬಿಡೋಣ.
The next day.
ಈಗ ಟೈಮ್ ಆಗೈತಿ 11 ಗಂಟೆ 26 ನಿಮಿಷ. ನಾವಿರೋದು ಘಾಟ್ನಾಗ ಪೇಟ್ ದಾಟಿ ಸ್ವಲ್ಪ ಮುಂದೆ ಬಂದೀವಿ. ನಾಶಿಕ್ ನಮಗಿರೋದು ಇಲ್ಲಿಂದ 50 ಕಿಲೋಮೀಟ್ರ್ ಐತೆ. ಮುಂದ್ಗಡೆ ನಾಶಿಕ್ ಹತ್ರ ಪೂರ್ತಿ ಜಾಮ್ ಆಗೈತೆ. ಒಂದು 3ರಿಂದ 4 ಕಿಲೋಮೀಟ್ರ್ ಗಾಡಿ ನಿಂತ್ಬಿಟ್ಟವು. ಬೆಳಗ್ಗೆಯಿಂದ ಜಾಮ್ ಇತ್ತು, ಆದ್ರೆ ಬಟ್ ಈಗ ಪೂರ್ತಿ ಜಾಮ್ ಆಗೈತೆ. ಅದಕ್ಕೆ ಡಾಬಾದ ಸೈಡ್ ಹಾಕಿ ಊಟ ಮಾಡ್ಬೇಕಂತ ಈಗ ಊಟ ಮಾಡಿ ಜಾಮೀನು ಕುಲಾದ್ರೆ ಹೋಗ್ಬೇಕು ಇಲ್ಲಿಂದ.
The next morning.
Good morning ಎಲ್ಲರಿಗೆ. ನಾವಿರೋದು ನಿನ್ನೆ ನೈಟ್ ಏನು ಊಟ ಮಾಡಿದ್ವಲ್ಲ, ಅದ ಡಾಬಾದಾಗ ಮಲ್ಕೊಂಡಿದ್ವಿ. ಮುಂದೆ ಜಾಸ್ತಿ ಜಾಮ್ ಇತ್ತು, ಅದಕ್ಕಾಗಿ ಸುಮ್ಮನೆ ಇಲ್ಲೇ ಮಲ್ಕೊಂಡ್ವಿ. ಅಲ್ಲಿ ಹೋಗಿ ನೈಟ್ ಪೂರ್ತಿ ಜಾಮ್ನಾಗ ಯಾರು ಸಿಕ್ಕೋಬೇಕಂತ. ಅದಾದ್ಮ್ಯಾಗ ಸ್ವಲ್ಪ ಇನ್ನೊಂದಂದ್ರೆ ಸ್ವಲ್ಪ ಜೇಂಟ್ ರಬ್ಬರ್ ಸೌಂಡ್ ಬರತ್ತಿತ್ತು, ಅದೊಂದು ಚೆಕ್ ಮಾಡಿದ್ರೆ ಸ್ವಲ್ಪ ಜೇಂಟ್ ರಬ್ಬರ್ ಒಂದು ಕಟ್ ಆಗೈತಿ. ಏನು ನೀವು ಮನೆ ಬರ ಯಾವ ನೋಡ್ತೀವಿ ಗಾಡಿಯಾಗ ಏನಾರ ಆಗೈತೆ ಅನ್ಕೊಂತಾರ ಅನ್ಕೋಬೇಡ್ರಿ. ಸಣ್ಣ ಪುಟ್ಟ ಇರುವ ದೊಡ್ಡ ಗಾಡಿ ಅವ. ಯಾಕಂದ್ರೆ ಚಿಕ್ಕ ಗಾಡಿಕಿನ್ನ ದೊಡ್ಡ ಗಾಡಿ ಭಾಳ ಅಂದ್ರೆ ಭಾಳ ಮೇಂಟೆನೆನ್ಸ್ ಬರ್ತಾವೆ. ಇದು ಒಂದೇ ಗಾಡಿ ಅಲ್ಲ, ಎಂಥ BS6 ಗಾಡಿಗಳು ಮೇಂಟೆನೆನ್ಸ್ ಬಂದೇ ಬರ್ತಾವೆ. ದೊಡ್ಡ ಗಾಡಿ ಒಳಗೆ 16 ವೀಲ್ 14 ವೀಲ್ ಒಳಗಡೆ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಬರುವ, ಯಾಕಂದ್ರೆ ಲಾಂಗ್ ಓಡಾಡ್ತಾವಲ್ಲ, ಹಂಗಾಗಿ ಬಂದೇ ಬರ್ತಾವೆ. ಜೇಂಟ್ ರಬ್ಬರ್ ಒಂದು ವರ್ಷ ಏನೋ ಆಗಿತ್ತು ಹಾಕ್ಸಿ, ನಾನು ಹೋಗಿರಲಿಲ್ಲ. ಸ್ವಲ್ಪ ಈಗ ಯಾಕೆ ಜೇಂಟ್ ರಬ್ಬರ್ ಪ್ರಾಬ್ಲಮ್ ಆಗೋದು ಜಾಸ್ತಿ, ಯಾಕಂದ್ರೆ ಘಾಟ್ನ್ಯಾಗ ಜಾಮ್ನ್ಯಾಗ ಆತು ಸಿಕ್ಕೊಂಡ ಜಟ್ಕ ಹೊಡೆದ ಹೊಡೆದ ಗಾಡಿ ಎಬ್ಬಿಸ್ತೀವಲ್ಲ ಅಲ್ಲೇ. ಮತ್ತು ಇನ್ನೊಂದು ನಮ್ಮ ಏನು ಸಿಕ್ಕೊಳ್ಳಲ್ಲ ಅಲ್ಲಿಲ್ಲೇ. ಆದ್ರೆ ನಿನ್ನೆ ಒಂದು ಸ್ವಲ್ಪ ಖಾಲಿ ಮಾಡೋ ಪಾಯಿಂಟಿಗೆ ಹೋಗಿದ್ನಲ್ಲ, ಖಾಲಿ ಮಾಡೋ ಪಾಯಿಂಟ್ನಾಗ ಪೂರ್ತಿ ಕೀಚಡ್ದಾಗ ಗಾಡಿ ಅಲ್ಲಿ ಒಂದು ಸ್ವಲ್ಪ ಜಟ್ಕ ಹೊಡೆದು, ಹಾಗಾಗಿ ಜೇಂಟ್ ರಬ್ಬರ್ ಅಲ್ಲೆಟ್ಟು ಇಲ್ಲಿ ಬರುವಾಗ ಸ್ವಲ್ಪ ಜಾಮ್ನಾಗ ಸಿಕ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹಿಂಗಾಗೈತಿ. ಸಾರಿ, ಸ್ವಲ್ಪ ಹುಷಾರಿಲ್ಲ, ಧ್ವನಿ ಗಂಟ್ಲು ಇದು ಕೆಮ್ಮು ಹತ್ತೈತೆ, ಅದಕ್ಕೆ ಧ್ವನಿ ಸ್ವಲ್ಪ ಚೇಂಜ್ ಬರತೈತಿ. ಇದೊಂದು ಈಗ ಹೋಗಿ ಇಲ್ಲೇ ಮಿಸ್ತ್ರಿ 2 ಕಿಲೋಮೀಟ್ರದ ಮಿಸ್ತ್ರಿ ಅದಾರ. ಲಾಸ್ಟ್ ಟೈಮ್ ಏನೋ ಕೆಲಸ ಮಾಡಿಸಿದ್ವಿ, ಅದಕ್ಕಾಗಿ ಇಲ್ಲೇ ಸ್ಟಾಪ್ ಮಾಡೀವಿ. ಹೋಗಿ ಒಂದು ಜೇಂಟ್ ರಬ್ಬರ್ ಹಾಕೊಂಡು ಇಲ್ಲಿಂತ್ರ ಮತ್ತೇನು ಕೆಲಸ ಇಲ್ಲ. ಜೇಂಟ್ ರಬ್ಬರ್ ಹಾಕಿದ್ರೆ ಇನ್ನೊಂದು ಅರ್ಧ ಗಂಟೆ ಕೆಲಸ ಅದ. ಜೇಂಟ್ ರಬ್ಬರ್ ಒಂದು ಹಾಕ್ಸ್ಕೊಂಡು ಜಲ್ದಿ ಊರಿಗೆ ಹೋಗ್ಬೇಕಂದ್ವಿ. ಜಾಮ್ ಇರಲಿಲ್ಲ ಅಂದ್ರೆ ಹೆಂಗೋ ಹೋಗ್ಬಿಡ್ತಿದ್ವಿ ಜೇಂಟ್ ರಬ್ಬರ. ಬಟ್ ಜಾಮ್ನಾಗ ಸಿಕ್ಕೊಂಡು ಅಲ್ಲಿ ಎಬ್ಸೋದು ದೊಡ್ಡದಾಗದು. ಆಮೇಲೆ ಕಟ್ಟಾಗಿ ನಿಂತಂದ್ರೆ ಸುಮ್ಮನೆ ಸಮಸ್ಯೆ, ಗಾಡಿ ಏನು ಸ್ಟಾಪ್ ಆಗಲ್ಲ, ದಾರ್ಯಾಗ ಹೋಗುತ್ತೆ, ಬಟ್ ಒಂದಕ್ಕೆ 4 ಸಮಸ್ಯೆ ಆಗ್ತಾವು. ಅದಕ್ಕಾಗಿ ಇಲ್ಲೇ ನಿಂತ್ಕೊಂಡಿದ್ದೆ. ಯಾಕಂದ್ರೆ ಜಾಮ್ ಇರಲಿಲ್ಲ ಅಂದ್ರೆ ಹೆಂಗೆ ಆರಾಮಾಗಿ ಹೋಗ್ಬೋದು. ಏನು ರನ್ನಿಂಗ್ ಕಂಡೀಷನ್ ಇರುತ್ತೆ ಅದ ರನ್ನಿಂಗ್ನಾಗ ಹೋಗುತ್ತೆ, ಸ್ವಲ್ಪ ಸೌಂಡ್ ಬರುತ್ತೆ ಗಾಡಿದು. ಮತ್ತು ಇನ್ನೊಂದು ಹಾಗೆ ಸ್ಪೀಡ್ ಹೊಡೆದ್ರೆ ಜೇಂಟು ಔಟ್ ಆಗ್ಬೋದು.
ಮುಂದಿಂದಲ್ಲ, ಹಿಂದಿನ ಕಟ್ಟಾಗೈತೆ. ಇದೇನು ಲಿಫ್ಟ್ ಎಕ್ಸಲ್ ಕಾಣುತ್ತಲ್ಲ ನಿಮ್ಗೆ, ಲಿಫ್ಟ್ ಎಕ್ಸಲ್ ಮೇಲೆ ಜೇಂಟ್ ರಬ್ಬರ್ ಒಂದು ಐತೆ, ಎರಡು. ಆ ಲೈಲ್ಯಾಂಡ್ ಗಾಡಿಗೆ ಮೂರು ಬರ್ತಾವೆ ಅನ್ಕೊಂತೀನಿ, ಇದಕ್ಕೆ ಎರಡು ಬರ್ತಾವೆ ಐಷರ್ ಗಾಡಿಗೆ ಜೇಂಟ್ ರಬ್ಬರ್. ಶೋರೂಮ್ದಾಗ ತೊಗೊಂಡ್ರೆ 5600 ರೂಪಾಯಿ ಐತಿ ಜೇಂಟ್ ರಬ್ಬರ್. ಮತ್ತು ಬ್ರ್ಯಾಕೆಟ್ ಮತ್ತು ನಟ್ ಬೋಲ್ಟ್ ಎಲ್ಲ ಅಸೆಂಬ್ಲಿ ಬರುತ್ತೆ. ಹೊರಗಡೆ 1000, 1800 ಏನೋ ಸಿಗುತ್ತೆ. ತೊಗೊಂಡು ಮೇಸ್ತ್ರಿ ಬಂದಿರ್ಬೋದು ಈಗ. ಇಲ್ಲಿದ್ರೆ 2 ಕಿಲೋಮೀಟ್ರ್ ಐತೆ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮೇಸ್ತ್ರಿ ಕಡೆ ಹೋಗಿ ಅದೊಂದು ಜೇಂಟ್ ರಬ್ಬರ್ ಹಾಕೋಣ. ನೋಡತ್ತೀರಿ, 10 ವೀಲ್ ಇದು, ಟೊಮೊಟೊ ತುಂಬಿದ ಗಾಡಿ. ಲಾಸ್ಟ್ ಟೈಮ್ ಇದೇ ಟ್ರಿಪ್. ಈಗ ಹೋಗುವಾಗ ಎಲ್ಲಂದ್ರೆ ಅಲ್ಲಿ ಮುಂದೆ ನಿಮ್ಗೆ ಒಂದು ಜಾಗ ತೋರಿಸ್ತೀನಿ. ಪೇಟ್ ಎಂಟ್ರಿ ಆಗುವಾಗ ದೊಡ್ಡ ಘಾಟೇನಿಲ್ಲ, ಟರ್ನಿಂಗ್ ಐತಿ, ಸ್ವಲ್ಪ ಡೌನ್ ಐತಿ ಅಲ್ಲಿ. ಅಲ್ಲಿ ಡಿವೈಡ್ರ್, ಸೆಂಟ್ರ್ ಡಿವೈಡ್ರ್ ಹೊಡೆದಿದ್ದ, ಬೆಂಕಿ ಹಚ್ಚಿತ್ತು ಗಾಡಿ. ನಾವು ಹೋಗುವಾಗ ಇನ್ನೂ ಉರಿಯಾತಿತ್ತಿದ್ದು. ಅಂದ್ರೆ ಈಗ ಒಂದು 4, 5, 5-6 ದಿನದಿಂದ ಅನ್ಕೊಂತೀನಿ. ಟೊಮೊಟೊ ತುಂಬಿದ ಗಾಡಿ, ನೀವು ಟೊಮೊಟೊ ಅಲ್ಲಿ ಅದಾವ ನೋಡ್ಬೋದು. ಅಲ್ಲಿ ಸುಟ್ಟಿತ್ತು. ಅಲ್ಲಿಂದ ವಾಪಸ್ ಇಲ್ಲಿ ತೊಗೊಂಬಂದು ಹಾಕ್ಯಾರ ಈ ಡಾಬಾದಾಗ. ಮುಂದೆ ನೋಡೋ ಹೋಗಿದ್ದೆ 10 ವೀಲ್ ಗಾಡಿ, BS6 BS4 ಅಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ಎಲ್ಲ ಸುಟ್ಟೋಗಿದ್ದು ಗಾಡಿ. BS4 ಇರ್ಬೋದು, ನೋಡ್ಬೋದು. ಇನ್ನು ಟೊಮೊಟೊ ಒಳಗಡೆ ತೋರಿಸ್ತೀನಿ ಬರ್ರಿ ನಿಮಗೆ, ಯಾಕಂದ್ರೆ ಈಗ ಮೊನ್ನೆ ಸುಟ್ಟಿರೋದ್ರಿಂದ. ನೋಡ್ರಿ ಇಲ್ಲಿ ಟೊಮೊಟೊ ಎಲ್ಲ ಗಾಡಿ ಒಳಗಡೆ ಎಲ್ಲ ಟೊಮೊಟೊ ಬಿದ್ದವು. ಇವೆಲ್ಲ ನೋಡಿದ್ರೆ ಜೀವನದ ಡ್ರೈವರ್ ದಂಧನ ಮಾಡಬಾರ್ದು ಅನಿಸ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಯೂನಿಕ್ ನೋಡಿದೆ ನಾನು, ಮ್ಯಾಗ್ವಿಲ್ ಥರ ಕಾಣಕತ್ತಲ್ಲ ನಿಮ್ಗೆ. ಅಣ್ಣ ಏನು ಮಾಡಿಬಿಟ್ಟಾನಂದ್ರೆ ಡಿಸ್ಕಿಗೆ ಈ ಥರ ವೆಲ್ಡಿಂಗ್ ಮಾಡಿಸ್ಬಿಟ್ಟಾರ, ಕಾಣ್ಬೋದು ಮ್ಯಾಗ್ವಿಲ್ ಕಂಡ ಕಾಣುತ್ತೆ ಗಾಡಿ. ಎಲ್ಲರೂ ಡಿಸ್ಕಿಗೆ ವೀಲ್ ಕ್ಯಾಪ್ ಹಾಕ್ತೀವಿ, ಬಟ್ ಅವರು ವೆಲ್ಡಿಂಗ್ ಮಾಡ್ಸ್ಯಾರ ಅನ್ಕೊಂತೀನಿ. ಏನೋ ಗೊತ್ತಾಗ್ತಿಲ್ಲ ಸರಿಯಾಗಿ ಸುಟ್ಟಿದ್ದಕ್ಕಿನ್ನ ಕಾರಣ. ನೋಡ್ಬೋದು ಬಾಡಿ ಕೇಬಿನ್ ಎಲ್ಲ ಸ್ವಲ್ಪ ಹೊಸದ ಇದ್ದಾರ ಥರ ಕಾಣ್ತೈತಿ ಗಾಡಿ. Wheel cap, body cabin ಎಲ್ಲ ಇಟ್ಟಿದ್ದು ನೋಡಿದ್ರೆ ಇದ್ರ ಓನರ್ ಆಗಲಿ ಡ್ರೈವರ್ ಆಗಲಿ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಿದ್ದ ಅನ್ಕೊಂತೀನಿ ಗಾಡಿ. ಯಾಕಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ, ಬಟ್ ಈ ಥರ ಸ್ವಲ್ಪ ಗಾಡಿ ಅವ್ರಿಗೆ ಹೆಂಗೆ ಬೇಕು ಹಂಗೆ ಮನ್ಸಿಗೆ ಇಟ್ಕೊಂತಾರಂದ್ರೆ ಅದು ಕ್ರೇಜ್ ಜಾಸ್ತಿ. ಡ್ರೈವರ್ ಓಡಾಡಿ ಟೈಮಿಂಗ್ ಮಾಲ್ ಹೊಡಿಯೋ ಗಾಡಿ ಇರ್ಬೋದು ಇದು. ಇದಕ್ಕಾಗಿ ನಾ ಟೈಮಿಂಗ್ ಮಾಲ್ ಗಾಡಿಗಳೆಲ್ಲ ಕೊಟ್ಬಿಟ್ಟೆ ಇದ ಸಮಸ್ಯೆಗಾಗಿ. ಎಲ್ಲ ಹಂಗೆ ಆಗಲ್ಲ, ಆದ್ರೆ ನನ್ನ ಟೈಮಿಂಗ್ ಮಾಲ್ ಹೊಡೆಯೋ ಗಾಡಿಗಳು, ನಾವು ಗವಾಟಿ ದ್ರಾಕ್ಷಿ ಹೊಡಿತಿದ್ವಿ. ನನ್ನ ಗಾಡಿಗಳು ಕ್ಯಾಂಟ್ರ್ ಇದ್ದಾಗ 6 ವೀಲ್ಸ, 4 ಕ್ಯಾಂಟ್ರ್ ಇದ್ದು, 4 ಕ್ಯಾಂಟ್ರ್ ಒಳಗಡೆ 2 ಗಾಡಿ ಲೋಕಲ್ ಓಡ್ತಿತ್ತು, ಒಂದು 2 ಗಾಡಿ ಗುವಾಹಟಿ ಹೊಡಿತಿದ್ವಿ ದ್ರಾಕ್ಷಿ.
ಇದೀಗ ನಿದ್ದೆಗನ್ನ ಒಳಗಡೆ ಆಗಿದ್ದು, ಯಾಕಂದ್ರೆ ಅಲ್ಲಿ ನೋಡಿ ತೋರಿಸ್ತೀನಿ ನಿಮ್ಗೆ. ಜಾಸ್ತಿ ಅಂದ್ರೆ ಜಾಸ್ತಿ ಏನು ಡೌನ್ ಇಲ್ಲ ಅದು. ಸ್ವಲ್ಪ ಟರ್ನ್ ಐತಿ, ಟರ್ನ್ಯಾಗ ಡಿವೈಡರ್ ಬಂದು ಹೊಡೆದಿದ್ದು ಗಾಡಿ, ಅಲ್ಲೇ ಬೆಂಕಿ ಐತೈತಿ ಗಾಡಿ. ಯಾವ ಲೆವೆಲಿಗೆ ಅಂದ್ರೆ ಅಲ್ಲಿ ಕೆಳಗಡೆ ಚೆಸ್ಸಿ ಕಾಣ್ಬೋದು ನಿಮ್ಗೆ, ಇಲ್ಲಿ ಕೈ ಮಾಡಿ ತೋರ್ಸತ್. ಆ ಚೆಸ್ಸಿ ಬೆಂಡ್ ಆಗೈತೆ ಅಂದ್ರೆ ಅಲ್ಲಿವರೆಗೂ ಡಿವೈಡರ್ ಸ್ಪೀಡ್ನ್ಯಾಗ ಹೋಗೈತೆ ಗಾಡಿ. ಅಲ್ಲೇನು ಹೊಡೆದೈತಿ ಡೀಸೆಲ್ ಟ್ಯಾಂಕ್ ಆ ಥರ ಹೋಗೈತಿ, ಹೋಗಿ ಬೆಂಕಿ ಹತ್ತಿದ್, ಬೆಂಕಿ ಹತ್ತೈತಿ ಗಾಡಿ. ನಾ ಬರುವಾಗ ಇನ್ನೂ ಉರಿ ಆಗತ್ತಿತ್ತು ಗಾಡಿ. ಅವ್ರು ಇಟ್ಟಿದ್ದು ನೋಡಿದ್ರೆ ಹೊಸ್ದಾಗಿ ಬಾಡಿ ಕ್ಯಾಬಿನ್, ಹಳೆ ಗಾಡಿ ಇರ್ಬೋದು ಏನೋ, ಬಟ್ ಅದು BS6 BS4 ಅಂತ ಗೊತ್ತಾಗ್ತಿಲ್ಲ ನನಗೆ. ಗಾಡಿ ನೋಡಿದ್ರೆ ಎಲ್ಲ ಸುಟ್ಟು ಹೋಗ್ಬಿಟ್ಟೈತಿ. ಸೈಲೆನ್ಸರ್ ಇಲ್ಲ, ಏನಿಲ್ಲ. ಅಂದ್ರೆ BS6 ಏನು ಸೈಲೆನ್ಸರ್ ಬರುತ್ತಲ್ಲ, ಅದೇನೂ ಇಲ್ಲ ನೋಡ್ಬೇಕಂದ್ರೆ. ಗಾಡಿ ಮಾತ್ರ ಬಾಡಿ ಕ್ಯಾಬಿನ್ ಹೊಸದ ಕಟ್ಸ್ಯಾರ ಅವರು. ನಾನು ಗಾಡಿ ಎಲ್ಲಿ ಬೆಂಡಿಲ್ಲ, ಬಾಡಿ ಕ್ಯಾಬಿನ್ ಸುಟ್ಟೈತೆ ಅಷ್ಟೇ ಕರೆ. ಈಗ ಹಿಂದಿನ ಮಾತ್ರ ಬಾಡಿ ಹೊಸದ, ಮುಂದಿನ ಯಾರು ರೀಪಿಟಿಂಗ್ ಮಾಡಿಸಿರ್ಬೋದು ಮುಂದಿನ ಕ್ಯಾಬಿನ್. ಬಾಡಿ ಮಾತ್ರ ಹೊಸದ, ಗಾಡಿದ ಬಾಡಿ ಹೊಸದು ಕಟ್ಸ್ಯಾರ. ನೋಡಿದ್ರೆ ಬೇಜಾರಾಗುತ್ತೆ. ಎಷ್ಟೆಷ್ಟೋ ಕನಸು ಕಟ್ಕೊಂಡು ಏನೆಲ್ಲೋ ಬಂಡವಾಳ ಹಾಕಿ ಏನೇನೋ ಸಾಲ ಮಾಡಿ ಮಾಡ್ಕೊಂಡಿರ್ತೀವಿ. ಜೀವನದಾಗ ಇಂಥದ್ದೊಂದು ಯಾವ್ದಾರ ಟ್ವಿಸ್ಟ್ ಬಂದುಬಿಟ್ರೆ ಈ ಕಡೆ ಒಂದು ಜೀವನಾನ ಮುಗಿದೋಗುತ್ತೆ. ಯಾಕಂದ್ರೆ ಕಮ್ಮಿ ಅಲ್ಲ ರೀ, ಇದೊಂದು ಒಂದು ಗಾಡಿ ಮಾಡ್ಬೇಕಂದ್ರೆ ಮನುಷ್ಯ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 20ರಿಂದ, ಸಣ್ಣ ಗಾಡಿ ಮಾಡಿದ್ರೆ 20 ಲಕ್ಷ ಸಾಲ ಮಾಡ್ಕೊಂಡಿರ್ತಾನೆ ಒಬ್ಬ ಮನುಷ್ಯ. ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ 20 ಲಕ್ಷ ತೀರ್ಸೋಕೆ ಎಷ್ಟು ದುಡಿಬೇಕು ಅವನು. ಅಷ್ಟು ತೊಂದರೆ ಎಲ್ಲ ಸಿಕ್ಕಾಪಟ್ಟೆ ಅದಾವು. ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಬಿ ಸೇಫ್, ಸೇಫ್ ಡ್ರೈವಿಂಗ್ ಮಾಡಿರಿ, ಟೈಮಿಂಗ್ ಮಾಡಿರಲಿ. ನಿಮ್ಕಿನ ಏನು ಹೆಚ್ಚಿಲ್ಲ ಮನೆಯವ್ರಿಗೆ. ನಿಮ್ಮನ್ನು ನಂಬ್ಕೊಂಡು ಮನ್ಯಾಗ ಜೀವ ಇರ್ತಾವೆ. ಮತ್ತು ಆ ಓನರಿಗೆ ಅಲ್ಲಿ ಆ ಓನರ್ ಕಮ್ ಡ್ರೈವರ್ ಓಡಿಸ್ಲಿ, ಒಬ್ಬ ಡ್ರೈವರ್ ಓಡಿಸ್ಲಿ, ಆ ಓನರ್ಗೆ ಆ ಗಾಡಿ ಬಿಟ್ಟರೆ ಬೇರೆ ಪ್ರಪಂಚ ಇರೋದಿಲ್ಲ. ಯಾಕಂದ್ರೆ ಏನೇನೋ ಕನಸು ಕಟ್ಕೊಂಡು ಎಲ್ಲೆಲ್ಲೋ ಸಾಲ ಮಾಡಿ ಒಬ್ಬ ಓನರ್ ಗಾಡಿ ಮಾಡಿರ್ತಾನೆ. ಓನರ್ ಕಮ್ ಡ್ರೈವರ್ ಓಡಿಸೋರಾಗಲಿ, ಡ್ರೈವರ್ಗಳು ಓಡಿಸೋರಾಗಲಿ, ಎಲ್ಲರಿಗೂ ಹೇಳಕತ್ತೀನಿ, ಪ್ಲೀಸ್ ದಯಮಾಡಿ ಸ್ವಲ್ಪ ಸೇಫ್ಟಿಯಿಂದ ಗಾಡಿ ಓಡಿಸ್ರಿ.
2 hours later.
Giant rubber ಎಲ್ಲ ಓಪನ್ ಮಾಡ್ಯಾರ, ಮುಚ್ಕೊಂಡು ಹೋಗ್ಯಾನ. ಯಾವ ಕಂಪ್ನಿ ತರ್ತಾರ ಹೋಗಿ ನೋಡ್ಬೇಕು ಅಲ್ಲಿಗ. ಗ್ಯಾರೇಜ್ ಹೋಗ್ಬರ್ರಿ.
ಇದೇ ಜಾಗದಾಗ ಇಲ್ಲಿ ಏನು ಕಾಣ್ಬೋದು, ಇದೇ ಗಾಡ್ಯಾಗ ಅದು ಆಗಿದ್ದು. ಇಲ್ಲಿ ಏನು ಕಾಣೋದಿಲ್ಲ, ಇಲ್ಲೇ ಹೊಡೆದಿದ್ದು. ಅಲ್ಲಿ ಹೊಡೆದಾಗ ಅಲ್ಲೇ ಉರಿ ಹತ್ತಿದ್ದು ಗಾಡಿ. ಅಲ್ಲಿ ನಿಂತ್ರ ನೀನೇ ತಕ್ಕೊಂಡು ಹೋಗ್ಯಾರ. ಇಲ್ಲೆಲ್ಲ ಕಾಣ್ಬೋದು, ಎಲ್ಲ ಟಮಾಟೊ ಗಿಮಾಟದ್ದು. ಇದೇನು ಸಣ್ಣ ಅಂತ ಏನಿಲ್ಲ. ಇಲ್ಲಿ ಬಂದು ಇಲ್ಲಿ ಟರ್ನ್ ಐತಿ, ಟರ್ನಿಂಗ್ನಾಗ ಆಗಿದ್ದು ಅದು ಆಕ್ಸಿಡೆಂಟ್. ಏನೋ ಬ್ರೇಕ್ ಫೇಲ್ ಏನೋ ಏನಾಗೈತೆ ಗೊತ್ತಿಲ್ಲ. ಅಲ್ಲೇ ಡಿವೈಡರ್ ಬಂದು ಏನು ಹೊಡೆದ, ಅಲ್ಲೇ ಬೆಂಕಿ ಹತ್ತಿದೆ ಅದು ಗಾಡಿ.
ಟೈಮ್ ಆಗೈತಿ 7 ಗಂಟೆ 51 ನಿಮಿಷ ನೋಡ್ಬೋದು. ನಾವು ಈಗ ನಿಂತಿರೋದು ಲೋಣಿ ರೋಡ್ ಇದು, ಲೋಣಿ ಕೋಲಾರ ರಾವ್ರಿ ರೋಡ. ನಾವು ರೆಗ್ಯುಲರ್ ಓಡಾಡೋ ರೋಡ. ಬರುವಾಗಂತೂ ಆಲಾಪಾಟ ಮ್ಯಾಗ ಬಂದೀವಿ. ಈ ಸಲ ಯಾರೋ ಒಬ್ರು ನಿನ್ನೆ ಅಂದ್ರೆ ಒಂದು 200-200 ರೂಪಾಯಿ ಪೊಲೀಸರು ತೊಗೊಂಬಿಡತ್ತಾರ ಅಂತೇಳಿ ಇಲ್ಲಿ ಬಂದು ನಿಂತೊಂದು ಅರ್ಧ ಗಂಟೆ ಆಯ್ತು ಈಗ ನಾವು. ಆದರೂ ಆ ಕಡೆ ಬರುವ ಒಂದು ಎರಡು ಮೂರು ಗಾಡಿ ಕೇಳಿದ್ವಿ, ಬಿಡಾವಲ್ರು ಅಂತ ಹೇಳಕತ್ತಾರ. ಬಿಟ್ಟಿದ್ರೆ ಹೋಗ್ತಿದ್ವಿ. ಯಾಕಂದ್ರೆ ಹಿಂಗೆ ಸುತ್ತಾಶಿ ಹೋಗ್ಬೇಕಂದ್ರೆ ಒಂದು 3000 ರೂಪಾಯಿ ಡೀಸೆಲ್, 1000 ರೂಪಾಯಿ ಟೋಲ, 4000 ರೂಪಾಯಿ ವೇಸ್ಟ್. ಮತ್ತು ಇನ್ನೊಂದು ಅಪ್ಪು ಭಾಳ ಐತಿ ಈ ಕಡೆ.
ನೋಡು, ನಾವು ಬಿಟ್ರೆ ಆಯ್ತಂತೆ ಬಂದು ಸರ್ವಿಸ್ ರೋಡ್ನಾಗ ಹಾಕೊಂಡು ನಿಂತೀವಿ. ಬಟ್ ಬಿಡು ಪೊಸಿಷನ್ ಇಲ್ಲ. ಇನ್ನೊಂದು ಹೋಗ್ರಿ ಅಂತಾರ. ಮತ್ತು ಈಗ ಇಲ್ಲಿಂದ 40 ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಬಿಡಲಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ವಾಪಸ್ ತಿರುಗಿಸಿದ ಸಮಸ್ಯೆ. 40 ಕಿಲೋಮೀಟ್ರ್ದಾಗ ಆ ಕಡೆ ಬಂದು ಗೇಟ್ ಹಾಕೊಂಡು ನಿಂತಾರಂತ. ಅದ್ರ ಕೋಲಾರ ಊರಾಗ ಅನ್ಸುತ್ತೆ. ಮತ್ತು ಅಲ್ಲಿಗೆ ಹೋಗಿ ಮತ್ತೆ ಹೊಳ್ಸ್ಕೊಂಬರೋದು ಸುಮ್ಮನೆ ವೇಸ್ಟ್, ಬೇಡ. ಮತ್ತೇನು ಮಾಡೋಕ್ಕಾಗಲ್ಲ, ಬಂದು ಆಳಪಾಟ್ ಮ್ಯಾಗ ಹೋಗಿಬಿಡ್ತೀವಿ. ಇಲ್ಲಿ ನಿಂತ್ರೆ ಟೈಮ್ ವೇಸ್ಟ್ ಅನ್ಸತ್ತೆ. ಈಗ ಬೇರೆ ಗಾಡಿಯವರೆಲ್ಲ ನಿಂತಾರ, ಇನ್ನೊಂದು ಸ್ವಲ್ಪ ನಿಂತು ನೋಡ್ಬೇಕಂತ. ಸುಮ್ಮನೆ ನಾವು ನಿಂತು ವೇಸ್ಟ್ ಮಾಡೋಕಿನ್ನ ಹಿಂಗೆ ಹೋಗೋದು ಭಾರಿ ಪರಮ ಸುಖ ಅಂತೇಳಿ ಹಿಂಗೆ ಹೊಂಟೀವಿ ಸುಮ್ಮನೆ.
ನಾವೀಗಿರೋದು ಆಲೇಪಟ್ಟದಾಗ. ಅಲ್ಲಿಂದ ಹಬ್ಬದ ಸಂಭ್ರಮ ಅಲ್ಲಿ ಎಲ್ಲ ಕಡೆ ನೋಡ್ಕೋತ ಬರತ್ತೀವಿ. ಇಲ್ಲಿ ನೋಡ್ಬೋದು ಸಾಂಗ್ಸ್ ಎಲ್ಲ ಎಷ್ಟು ಮಸ್ತ್ ಮಾಡತ್ತಾರ, ಡ್ಯಾನ್ಸ್ ನೋಡ್ಬೋದು.
ಆದ್ರೆ ನಮ್ಮ ಹಬ್ಬ ಮಾತ್ರ ರೋಡ್ನಾಗ ಆತತಿ, ಏನೂ ಮಾಡೋಕ್ಕಾಗಲ್ಲ. ನಾವು ಊರಿಗೆ ಹೋಗಿ ಹಬ್ಬ ಮಾಡಬೇಕು. ಅಣ್ಣ ನಿದ್ದೆಗನ್ನಾಗ ಡಿವೈಡರ್ ಏರ್ಸ್ಬಿಟ್ಟಾನ. ನಿದ್ದೆ ಬಂದ್ರೆ ಭಾಳ ಕೆಟ್ರಿಪ್ಪ.
The next day.
Bijapur entry ಆಗಿವಿ. ಟೈಮ್ ಈಗ 1 ಗಂಟೆ 15 ನಿಮಿಷ. ನಮ್ಮ ಪಂಡ್ರಾಪುರದಾಗ ಸ್ಟಾರ್ಟ್ ಆಗಿದ್ದ ಮಳಿ ಇನ್ನೂವರೆಗೂ ಮಳಿ ಬಿಡವಲ್ದು. ಹೆಂಗಂದ್ರೆ ನಮ್ಮ ಕಡೆ ಮಳೆ ಇಲ್ಲಾರ್ದಾಗ ಅಲ್ಲಿ ತುಂಬಿರ್ತೈತಿ. ಗುಜರಾತ್ ಹೋಗಿ ಬಂದ್ರೂ ಮಳೆ ಅಲ್ಲಿ ಹತ್ತಿಲ್ಲ. ಸ್ವಲ್ಪ ದಾರ್ಯಾಗೇನೋ ಸ್ವಲ್ಪ ಆಗಿತ್ತಷ್ಟ ಕರೆ, ಮೊನ್ನೆ ಹೋಗುವಾಗ ಅದು ಸ್ವಲ್ಪ. ಅದನ್ನ ಬಿಟ್ರೆ ಎಲ್ಲಿ ಮಳೆ ಆಗಿಲ್ಲ, ಎಲ್ಲಿ ಮಳೆಯಾಗೂ ಸಿಕ್ಕಿಲ್ಲ ನಾವು. ಈ ಪಂಡ್ರಾಪುರಿಂದ ಏಕ ಸ್ಟಾರ್ಟ್ ಆಗ್ಬಿಟ್ಟತಿ. ನಮ್ಮ ಕರ್ಮ ಅಂತೇನೆ. ಯಾಕಂದ್ರೆ ಮುಂದಿನ ಗ್ಲಾಸಿಗೆ ರೇಡಿಯಮ್ಮ ಫುಲ್ ಗಾಡಿ ರೇಡಿಯಮ್ಗಾಗಿ ನಮ್ಮ ಊರು ಕೋಲಾರದಾಗ ಹೇಳಿಟ್ಟಿದ್ದೆ. ಯಾಕಂದ್ರೆ ಗಾಡಿ ಸಿಕ್ಕಿ ಟೈಮ್ ಸಿಕ್ಕಿರ್ಲಿಲ್ಲ ಊರ್ ಕಡೆ ಹೋಗಿ ರೇಡಿಯಂ ಮಾಡ್ಸಾಕ. ಇವತ್ತು ಊರ್ ಕಡೆನೇ ಹೊಂಟೀವಲ್ಲ, ರೇಡಿಯಂ ಮಾಡಿಸ್ಕೊಂಡು ಹೋಗ್ಬೇಕಂತ ಎಲ್ಲ ಫೋನ್ ಮಾಡೀನಿ. ಇಲ್ಲಿ ಮಳೆ ಐತಿ, ಮಳೆಯಾಗ ರೇಡಿಯಂ ಕರೆಕ್ಟ್ ಆಗಲ್ಲ. ಏನು ಮಾಡಲಿ ಅಂದು ಅರ್ಥ ಆಗವಲ್ದು. ಆಯ್ತು, ಮಧ್ಯಾಹ್ನ ಅನ್ಕ ಏನ್ರ ಸ್ವಲ್ಪ ಬಿಸಿಲ ಬಿದ್ರೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಬಂದು ನೋಡಿದ್ರೆ ಈ ಥರ ಮಳೆ ಐತಿ. ಏನು ಈ ಸಲ ರೆಡಿ ಮಾಡೋದು ಆಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ಹೊರಗಡೆ ಮಾಡ್ಸಾಕ, ಯಾಕಂದ್ರೆ ರೇಡಿಯಂ ಜಾಸ್ತಿ ಐತಿ, ಅಮೌಂಟ್ ಜಾಸ್ತಿ ತೊಗೊಬೋದೇನೋ. ಮತ್ತು ನಾವು ಹೊರಗಡೆ ಎಲ್ಲೂ ಮಾಡಿಸೂ ಇಲ್ಲ, ಏನು ಪ್ರೈಸ್ ಅನ್ನೋದು ಗೊತ್ತಿಲ್ಲ. ನಮ್ಮಲ್ಲಿ ಆದ್ರೆ ನಮ್ಮಲ್ಲಿ ನೋಡ್ತು, ನಮ್ಗೆ ಗೊತ್ತಿರುತ್ತೆ, ಅಂದಾಜು ಮ್ಯಾಗ ಮಾಡ್ಕೊಂಡ್ಬಿಡ್ತೀವಿ.
ಈ ಟೈಮ್ 8 ಗಂಟೆ 25 ನಿಮಿಷ. ಮಧ್ಯಾಹ್ನ ಬಂದೀವಿ, 4 ಗಂಟೆ ಏನೋ ಆಗಿತ್ತು ಅನ್ಸುತ್ತೆ. 4 4:30 ಬಂದಿತ್ತು ಆಗಿತ್ತು ಸಾಯಂಕಾಲ. ಅವಾಗ ಬಂದು ಮನೆ ಹತ್ರ ಇತ್ತು ಗಾಡಿ. ಈಗ ಬಿಳ್ಗಿ ಕ್ರಾಸಿಗೆ ಬಂದೀವಿ. ನಾನು ಕಾರ್ ತೊಗೊಂಬಂದೀನಿ. ಅವ್ರು ಏನೈತಿ ಬ್ಯಾರೆದವ್ರು ಹೊಂಟ್ರ, ನಮ್ಮ ಕಾಂತು ಮಾಲಕರು ಮತ್ತು ಇನ್ನೊಬ್ಬ ನಮ್ಮ ಹುಡುಗ ಮಂಜ ಅಂತೇಳಿ, ಅವ್ರನ್ನ ಕಳ್ಸಾಕತ್ತೀನಿ. ಹೋಗಿ ಖಾಲಿ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಬರಲಿ ಅಂತೇಳಿ.
ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗುನು. ಎಲ್ಲರೂ please subscribe ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. ಮತ್ತು ಇನ್ಸ್ಟಾದಾಗ Amaravati.truckvlogs ಅಂತೇಳಿ ಪೇಜ್ ಐತಿ, ಪ್ಲೀಸ್ ಫಾಲೋ ಮಾಡ್ಕೋರಿ. ಪ್ರತಿಯೊಂದು ವಿಡಿಯೋ ನಿಮ್ಗೆ ಬರುತ್ತಾ. ಪ್ಲೀಸ್ ಹಿಂಗೆ ಯಾವತ್ತೂ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ.